ಬಸವಣ್ಣ ದೇವಸ್ಥಾನದಲ್ಲಿ ಸುಮಾರು ಬಸವಣ್ಣ ಅಂತ ಸಣ್ಣ ಗುಡಿ ಇತ್ತು. ಬಸವಣ್ಣ 60 ವರ್ಷದ ಕಾಲದ ಹಳೆಯ ದೇವಸ್ಥಾನ ಇದು. ಅದಾದ ನಂತರ ಈಗಾಗಲೇ 10ನೇ ವರ್ಷ ವಾರ್ಷಿಕೋತ್ಸವ ಮಾಡ್ತಾಯಿದ್ದೀವಿ ನಿನ್ನೆ. ಇವತ್ತು ವೈಕುಂಠ ಏಕಾದಶಿ ಮಾಡ್ತಾಯಿದ್ದೀವಿ. ಇದು ಓಪನ್ ಮಾಡಿ ನಾವು ಕರೆಕ್ಟಾಗಿ 10 ವರ್ಷ ಆಯಿತು. ಸಣ್ಣ ಗುಡಿ ಇತ್ತು, ಇದು ದೊಡ್ಡದಾಗಿ ದೇವಸ್ಥಾನ ಕಟ್ಟಿದ್ವು. ಇದಕ್ಕೆ ಪೂರ್ವವಾಗಿ ನಮ್ಮ ಪತ್ನಿಯಾದಂಥ ಪದ್ಮಾವತಿ ಶ್ರೀನಿವಾಸ್ ಮಾಜಿ ಕಾರ್ಪೊರೇಟ್ರು, ಗೋಪಾಲಯ್ಯನವರು ಶಾಸಕರು, ಇಬ್ಬರು ಜಂಟಿಯಾಗಿ ಸೇರಿ ಇಲ್ಲಿ ಸಮ್ಮುಖದಲ್ಲಿ ಜನ ಸೇರಿಸ್ಕೊಂಡು ದೇವಸ್ಥಾನ ಕಟ್ಟಬೇಕಂತ ಹೊರಟಾಗ ಕಟ್ಟಿದ್ವು. ವರ್ಷ ವರ್ಷ ಚೆನ್ನಾಗಿ ನಡೀತಾ ಇದೆ. ದೇವರ ಆಶೀರ್ವಾದದಿಂದ ಈ ಕ್ಷೇತ್ರಕ್ಕೆ, ರಾಜ್ಯಕ್ಕೆ, ಎಲ್ಲರಿಗೂ, ನಾವು ವಾರ್ಡಿನ ಜನತೆಗೆ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಬೆಳಿಗ್ಗೆ 6 ಗಂಟೆ ಸ್ಟಾರ್ಟ್ ಆಗಿದ್ದು, ಜನ ಬರ್ತಲೇ ಇದ್ದಾರೆ. ರಾತ್ರಿ 11 ಗಂಟೆ ಗಂಟ ಜನ ಇದ್ದೇ ಇರ್ತಾರೆ. ಇಲ್ಲಿ ಕನಿಷ್ಠ 5,000 ಜನ ಬರ್ತಾರೆ ಅಂತ ನಾವು ಊಹೆ ಮೇಲಿದ್ವಿ. ಬಂದೇ ಬರ್ತಾರೆ, ವರ್ಷ ವರ್ಷ ಬರ್ತಾ ಬರ್ತಾ ಇದ್ದಾರೆ. ಅಲಂಕಾರ ನಾವು ದೇವರು ಇಚ್ಛೆ ಪಟ್ಟು ದೇವರು ವರ್ಷಕ್ಕೆ ವರ್ಷಕ್ಕೆ ಒಂದು ಚೇಂಜ್ ಮಾಡಿ ಅಲಂಕಾರ ಪ್ರಿಯ ಅಲಂಕಾರ ಮಾಡೇ ಮಾಡ್ತೀವಿ. ಅಭಿಷೇಕ ಬಂದು ಈಶ್ವರನಿಗೆ, ವೆಂಕಟರಮಣ ಸ್ವಾಮಿ ಬಂದು ವೈಕುಂಠ ಏನು ದ್ವಾರ ಇವತ್ತು ಮಾಡಬೇಕಾಯಿತು. ಒಳ್ಳೆ ವಿಜೃಂಭಣೆಯಿಂದ ಇವತ್ತು ಒಳ್ಳೆ ಹೂವು ಅಲಂಕಾರವನ್ನು ಮಾಡಿ ಇಷ್ಟು ಕಾಸ್ಟ್ ಇದ್ವಿ ಮಾಡಿಸಿದ್ವಿ ಅಂದರೆ ದೇವ್ರನ್ನ ಕೃಪೆ, ನಮ್ಮ ಜನತೆ ಕೃಪೆ. ಸುಗಮ ಸಂಗೀತ ಹೋಗಿದ್ದೆ, ನಾಳೆ ಮೆರವಣಿಗೆ ಇದೆ ತಂಡದಿಂದ.